ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಭೂಮಿಗೆ ಸುಸ್ವಾಗತ, ಗುಡ್ ಮಾರ್ನಿಂಗ್ ಸುನಿತಾ. ಒಂಬತ್ತು ತಿಂಗಳ ಬಾಹ್ಯಾಕಾಶ ವಾಸ ಬಳಿಕ ಸುನಿತಾ ಸಹ ಗಗನಯಾತ್ರಿ ಭುವಿಗೆ. ವಿಧಾನಸಭೆ ಅಧಿವೇಶನ, ವಿರೋಧ ನಡುವೆ ಗುತ್ತಿಗೆ ಮೀಸಲು ಬಿಲ್ ಮಂಡನೆ, ವಿಪಕ್ಷಗಳ ತೀವ್ರ ಆಕ್ಷೇಪ, ಕಾನೂನು ಬಾಹಿರ ಎಂದ ಬಿಜೆಪಿ. ಕೆಪಿಎಸ್ಸಿ ವಿಧೇಯಕ ವಿಧಾನಸಭೆಯಲ್ಲಿ ಅಂಗೀಕಾರ. ಕೆಪಿಎಸ್ಸಿಯಲ್ಲಿ ಬದಲಾವಣೆ ತರಲು ಈ ವಿಧೇಯಕ, ಸ್ವತಂತ್ರವಾಗಿ ನಿಯಮ ಜಾರಿಗೆ ಸರ್ಕಾರಕ್ಕೆ ಅವಕಾಶ. ಗ್ರಾಮೀಣ ಆಸ್ತಿಗೆ ಖಾತಾ ಭಾಗ್ಯ, ಅಸೆಂಬ್ಲಿಯಲ್ಲಿ ತಿದ್ದುಪಡಿ ವಿಧೇಯಕ ಮಂಡನೆ. ಮಾರ್ಚ್ ಇಪ್ಪತ್ತೇಳಕ್ಕೆ ಬಿಬಿಎಂಪಿ ಬಜೆಟ್ ಮಂಡನೆ, ಬಜೆಟ್ ಗಾತ್ರ ಹದಿನೆಂಟು ಸಾವಿರ ಕೋಟಿ ರೂಪಾಯಿ. ಮಾರ್ಚ್ ಇಪ್ಪತ್ನಾಲ್ಕರಂದು ಇಪ್ಪತ್ತೆಂಟು ಶಾಸಕರ ಜತೆ ಸಭೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಂಬತ್ತು ಪಡಿತರ ಚೀಟಿ ರದ್ದು. ಮೈಸೂರು, ಬಾಗಲಕೋಟೆ, ಬೆಳಗಾವಿ, ಹಾಸನದಲ್ಲಿ ಹೆಚ್ಚು ಬಿಪಿಎಲ್ ಕಾರ್ಡ್ ರದ್ದು. ರಾಜ್ಯದಲ್ಲಿ ಬಿಸಿಲ ತಾಪ ಭಾರೀ ಹೆಚ್ಚಳ, ಆಸ್ಪತ್ರೆಗಳಲ್ಲಿ heat stroke ward. Voter card Aadhaar ಲಿಂಕ್ಗೆ okay, ಸಿದ್ಧತೆ ಆರಂಭಿಸಿದ ಚುನಾವಣಾ ಆಯೋಗ, ಸದ್ಯದಲ್ಲಿಯೇ ತಾಂತ್ರಿಕ ಸಮಾಲೋಚನೆ. ಷೇರುಪೇಟೆ ಭರ್ಜರಿ ಚೇತರಿಕೆ, ಸತತ ಎರಡನೇ ದಿನವೂ ಸಕಾರಾತ್ಮಕ ವಹಿವಾಟು, ಹೂಡಿಕೆದಾರರಿಗೆ ಬಲ. ಎರಡು ಸಾವಿರದ ಇಪ್ಪತ್ತೆಂಟರ ಒಲಿಂಪಿಕ್ಸ್ ಬಾಕ್ಸಿಂಗ್ ಸೇರ್ಪಡೆ, ವರ್ಲ್ಡ್ ಬಾಕ್ಸಿಂಗ್ಗೆ ಮಾನ್ಯತೆ, ಐಒಸಿ ಅಧ್ಯಕ್ಷ ಥಾಮಸ್ ಬಾಕ್ ಪ್ರಕಟ.